ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ ರಾಶಿಯವರ ಮೇ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಯಾವಾಗಲೂ ಲೇಟಾಗಿ ರೀಡಿಂಗ್ ಮಾಡ್ತೀನಿ ನಾನು ಕಟಕ ರಾಶಿಯವ್ರದ್ದು, ಇವಾಗ ಯಾಕೆ ಇಷ್ಟು ಬೇಗ ಮಾಡ್ತಾಯಿದ್ದೀನಿ ಅಂತ ಕೇಳ್ಬೋದು. ವಿಷಯ ಆ ಥರ ಇದೆ. This full Moon ಅಂತ ಹೇಳ್ತೀವಿ. ಹುಣ್ಣಿಮೆ ಆದ ನಂತರ ನಿಮ್ಮ ಲೈಫಲ್ಲಿ ತುಂಬ ಏರುಪೇರು ಆಗಿರ್ಬೋದು. Because of first card devil card ಬಂದಿದೆ. ಟಾಕ್ಸಿಕ್ ಎನರ್ಜಿ, ಅನ್ಹೆಲ್ತಿ ಸಿಚುವೇಶನ್, ಏನೋ ಒಂದು ಸಣ್ಣ ತಪ್ಪನ್ನ ನೀವು ಮಾಡಿಬಿಡ್ತೀರ ಕಟಕ ರಾಶಿಯವರು. ಅದು ಕಡ್ಡಿನ ಗುಡ್ಡ ಮಾಡೋದು ಅಂತ ಹೇಳ್ತೀವಿ. ಅದು ಯಾವ ಸಪ್ರೇಷನ್ವರೆಗೂ ಹೋಗುತ್ತೆ ಅದು ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಮ ಲೈಫಲ್ಲಿ ಇದು ಯಾವುದೂ ನಡೆದಿಲ್ಲ ಅಂದರೆ ಕಾಮಾಗಿರಿ, ಯಾವುದೇ ಕಾರಣಕ್ಕೂ ರಿಯಾಕ್ಟ್ ಮಾಡಬೇಡಿ ಎದುರುಗಡೆ ಇರೋ ವ್ಯಕ್ತಿಗೆ ಅಂತ ನಾನು ಹೇಳ್ತೀನಿ. ಸೊ ಇನ್ ಕೇಸ್ ಇಲ್ಲ ಏನೋ ಜಗಳ ಆಯಿತು, ಕಾನ್ಫ್ಲಿಕ್ಟ್ ಆಯಿತು, ದೊಡ್ಡದಾಯಿತು ಅಂತ, so devil card is a separation card. Second card six of cups ಬಂದಿದೆ. ನಿಮ್ಗೆ ಅನಿಸ್ಬೋದು, ನಿಮ್ಮ ಪ್ರಕಾರ ಹೇಳೋದಾದರೆ ನಿಮ್ಮ ಒಪಿನಿಯನ್ ಆಫ್ ನಿಮ್ಮ ಥಾಟು ಏನೂ ಆಗಿಲ್ಲ, ಎವ್ರಿಥಿಂಗ್ is fine ಅಂತ ಅನಿಸ್ಬೋದು. ಬಟ್ ಅದರ್ ಪರ್ಸನ್ ನೀವೇನೋ ದೊಡ್ಡ ಮಿಸ್ಟೇಕ್ ಮಾಡಿದ್ದೀರಾ ಅಂತ ಅವ್ರು ಅಂದ್ಕೊಳ್ತಾ ಇದ್ದೀರಾ. Third card ten of cups ಬಂದಿದೆ. ಮೇ ಬಿ ಮಕರ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು ಅಥವಾ ನಿಮ್ಮದೇ ಕಟಕ ರಾಶಿ ಆಗಿರ್ಬೋದು. ಕೆಲವ್ರಿಗೆ ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ತೀನಿ ನಾನು ಖಂಡಿತವಾಗ್ಲೂ. ಬಟ್ ರೀಸೆಂಟ್ಲಿ ನಿಮ್ಮ ಬ್ರೇಕಪ್ ಆಗಿದೆ, ನೀವು ಮದುವೆ ಆಗಿದ್ದೀರಾ, ಸಪ್ರೇಷನ್ವರೆಗೂ ಹೋಗ್ತಾ ಇದೆ ಜಗಳ ಅಂದರೆ ಇನ್ನೂ 1.5 ವರ್ಷ ಈ ಜಗಳ ಕಂಟಿನ್ಯೂ ಆಗುತ್ತೆ ಅಂತ ನಾನು ಈಗಲೇ ಹೇಳ್ತಾ ಇದ್ದೀನಿ. ಹಾಗಂತ ಹೇಳಿ ಇದು ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಮಾತ್ರ ಅಂತ ಹೇಳ್ತೀನಿ ನಾನು. ಫೋರ್ತ್ ನನಗೆ ಟೆನ್ ಆಫ್ ವಾಂಡ್ಸ್ ಬಂದಿದೆ. ತುಂಬ ಟಯರ್ಡ್ ಆಗಿದ್ದಾರೆ ಪರ್ಸನ್, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಚೇಂಜ್ ಆಗಿದ್ದಾರೆ, ಇವಾಗ ಒಳ್ಳೆಯವರಾಗಿದ್ದಾರೆ, ಸರಿಯಾಗಿ ನನ್ನ ಜೊತೆ ಇರ್ತಾರೆ, ನಡ್ಕೊಳ್ತಾರೆ, ನನ್ನ ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಅಡ್ಜಸ್ಟ್ ಆಗ್ತಾರೆ ಅಂತ ನೀವು ಪ್ರತಿ ಸರ್ತಿ ಅಂದ್ಕೊಳ್ತೀರ. ಬಟ್ ಅದು ಯಾವುದೂ ಆಗಲ್ಲ. ಮತ್ತೆ ಪರ್ಸನ್ ಯಾವ ಥರ ಇದ್ದಾರೆ ಅದೇ ಥರನೇ ಇದ್ದಾರೆ. ಚಿಕ್ಕ ಮಗು ಥರ ಆಡ್ತಾರೆ, ರೆಸ್ಪಾನ್ಸಿಬಿಲಿಟಿ ಇಲ್ಲ ಅವ್ರಿಗೆ. ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಕೆಲವ್ರಿಗೆ you don't want to continue ಅಂತ ಹೇಳ್ತೀನಿ. ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೋಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. But fifth card sun card ಬಂದಿದೆ. You really wants to be things should be okay ಅಂತ ಅನಿಸುತ್ತೆ. ಎಲ್ಲ ಸರಿ ಹೋಗಬೇಕು ಅನ್ನೋದು ನಿಮಗೂ ಇದೆ. ಬಟ್ ಅದರ್ ಪರ್ಸನ್ ಅಥವಾ ನೀವು ವೈಸ್ ವರ್ಸ ರೀಡಿಂಗ್ ಇದು, ಸ್ಯಾಕ್ರಿಫೈಸ್ ಮಾಡೋಕ್ಕೆ ರೆಡಿ ಇರಬೇಕು. ಯಾರಿಗಾದ್ರೂ ನೀವು ಸಾರಿ ಕೇಳಬೇಕಾಗ್ಬೋದು, ಯಾರಿಗಾದ್ರೂ ಏನೋ ಒಂದು ಅಪಾಲಜಿ ಅಂತ ಹೇಳ್ಬೋದು. ಬಟ್ ತುಂಬ ಈಗೋಯಿಸ್ಟಿಕ್ ಎನರ್ಜಿ ಇದೆ. ಈಗೋ ಆ್ಯಂಡ್ ಪ್ರೈಡ್ ಇನ್ವಾಲ್ವ್ಡ್ ಅಂತ ಹೇಳುತ್ತೆ ನಿಮಗೂ ಅದರ್ ಪರ್ಸನ್ಗೂ. ನೀವು ಯಾರಿಗೂ ಗಾರ್ಡ್ ಡೌನ್ ಅಥವಾ ಯಾರಿಗೂ ಯಾರ ಮುಂದೆನೂ ತಲೆ ತಗ್ಸೋಕ್ಕೆ ಸಾಧ್ಯ ಇಲ್ಲ. ನಾನೇನು ಆ ಥರ ಮಿಸ್ಟೇಕ್ಸ್ ಮಾಡಿಲ್ಲ ಅನ್ನೋದು ನಿಮ್ಮದಿದೆ ಅಥವಾ ಅದರ್ ಪರ್ಸನ್ದು ಇರ್ಬೋದು ಥಾಟ್. ಸಿಕ್ಸ್ ಕಾರ್ಡ್ ನನಗೆ ಫೈವ್ ಆಫ್ ವಾಂಡ್ಸ್ ಬಂದಿದೆ. Relationship is a give and take relationship ಅಂತ ಹೇಳ್ತೀನಿ. ಯಾರೋ ಫ್ಯಾಮ್ಲಿ ಮೆಂಬರ್ಸ್, ಯಾರೋ ವ್ಯಕ್ತಿಗಳಿಗೋಸ್ಕರ ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೊಳ್ಬೇಡಿ ಅಂತ ಕಾರ್ಡ್ಸ್ ಹೇಳುತ್ತೆ. ಸೆವೆಂತ್ ನನಗೆ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಏಯ್ತ್ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ನೈನ್ತ್ ನನಗೆ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಅದರ್ ಪರ್ಸನ್ ನಿಮಗೆ ಮೋಸ ಮಾಡ್ತಾಯಿದ್ರೆ ಅಥವಾ ನೀವು ಅದರ್ ಪರ್ಸನ್ಗೆ ಮೋಸ ಮಾಡ್ತಾಯಿದ್ರೆ, ಸಮಥಿಂಗ್ ಏನಾದರೂ ಮುಚ್ಚಿಟ್ಟಿದ್ರೆ ಅದು ಸರ್ಫೇಸಿಗೆ ಬರುತ್ತೆ, ಎಲ್ಲನೂ ಹೊರಗಡೆ ಬರುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಆ ವಿಷಯ ಯಾವುದಾದ್ರೂ ಆಗಿರ್ಬೋದು. ಶನಿ ಎಂಟನೇ ಮನೆಯಲ್ಲಿದ್ದಾನೆ. ನಾನು ಹೇಳಿದ್ದೀನಿ ಲಾಟ್ ಆಫ್ ಥಿಂಗ್ಸ್ ಅಂತ ಹೇಳಿದ್ದೀನಿ. 1.5 ವರ್ಷ, ನೆಕ್ಸ್ಟ್ ಇಯರ್ ಜುಲೈವರೆಗೂ ಈ ರಿಲೇಷನ್ಶಿಪ್ ಕಾನ್ಫ್ಲಿಕ್ಟ್ಸ್ ಹೋಗುತ್ತೆ ಕೆಲವ್ರಿಗೆ. ಹಣಕಾಸಿನ ವಿಚಾರದಲ್ಲಿ ಲಾಟ್ ಆಫ್ ಮನಿ ಅಂತ ಹೇಳ್ತೀನಿ. ಯೂಶ್ವಲಿ ನೀವು ಈ 2 ತಿಂಗಳದ ಹಿಂದೆನೋ ಅಥವಾ 3 ತಿಂಗಳ ಹಿಂದೆನೋ ನನಗೆ ಗೊತ್ತಿಲ್ಲ, ದೇವ್ರ ಹತ್ರ ಹೋಗ್ಬಿಟ್ಟು ನನ್ನ ಅಕೌಂಟಲ್ಲಿ ಇಷ್ಟು ದುಡ್ಡು ಬರಬೇಕು, ನಿನಗೆ ಇದನ್ನು ನಾನು ಆಫರ್ ಮಾಡ್ತೀನಿ ಅಂತ ಯಾರಾದರೂ ಕೇಳ್ಕೊಂಡಿರ್ಬೋದು ಅಂತ ಅನಿಸುತ್ತೆ. ನನಗೆ ಗೊತ್ತಿಲ್ಲ, ಕಾರ್ಡ್ಸ್ ಹೇಳ್ತಾ ಇದೆ, ನಿಜಾನೂ ಇರ್ಬೋದು ಇಲ್ಲದೇನೂ ಇರ್ಬೋದು. ಖಂಡಿತ ಆ ದುಡ್ಡು ನಿಮಗೆ ಬರುತ್ತೆ. ಸೊ ನೀವೇನು ದೇವರಿಗೆ ಹೇಳಿದ್ದೀರಾ, ನಾನು ಇದನ್ನು ನಿನಗೆ ಅರ್ಪಿಸ್ತೀನಿ ಅಂತ, ಅದನ್ನು ಮರೀದೆ ಅರ್ಪಿಸಿ. ಆಲ್ the best ಹೇಳ್ತೀನಿ ನಾನು. ಸಮಥಿಂಗ್ ಬಿಗ್ ಅಮೌಂಟ್ ಯಾವ ಥರ ಬರುತ್ತೋ ಗೊತ್ತಿಲ್ಲ, magically you will get a money ಅಂತ ಅನಿಸುತ್ತೆ. ನನ್ನ ಸಿಕ್ಸ್ ಸೆನ್ಸು ಕೂಡ ಅದನ್ನೇ ಹೇಳ್ತಾ ಇದೆ. ಬಟ್ ರಿಲೇಷನ್ಶಿಪ್ ವೈಸ್ ಕಾಮಾಗಿರಿ, ಕೂಲಾಗಿರಿ. Something toxic, devil card is toxic energy. ಯಾರಾದರೂ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಬೋದು. ಎಲ್ಲಿಗೂ ನೀವು ಒಬ್ಬರೇ ಹೋಗಬೇಡಿ, ಫ್ರೆಂಡ್ಸ್ ಅಂತ ನೈಟ್ ಔಟ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಸೇಫಾಗಿರಿ, ಹ್ಯಾಪಿಯಾಗಿರಿ. ಆಲ್ the best ಹೇಳ್ತೀನಿ. Thank you.